ಆತ್ಮ ರಾಮಾನಂದರಮಣ, ಆತ್ಮ ರಾಮಾನಂದರಮಣ, ಅಚ್ಯುತ ಕೇಶವ ಹರಿನಾರಾಯಣ, ಅಚ್ಯುತ ಕೇಶವ ಹರಿನಾರಾಯಣ, ಆತ್ಮ ರಾಮಾನಂದರಮಣ, ಆತ್ಮ ರಾಮಾನಂದರಮಣ, ಭವಭಯಹರಣ ವಂದಿತ ಚರಣ, ಭವಭಯಹರಣ ವಂದಿತ ಚರಣ, ರಘುಕುಲಭೂಷಣ ರಾಜೀವಲೋಚನ, ರಘುಕುಲಭೂಷಣ ರಾಜೀವಲೋಚನ, ಆದಿನಾರಾಯಣ ಅನಂತ ಶಯನ, ಆದಿನಾರಾಯಣ ಅನಂತ ಶಯನ, ಸಚ್ಚಿದಾನಂದ ಸತ್ಯನಾರಾಯಣ, ಸಚ್ಚಿದಾನಂದ ಸತ್ಯನಾರಾಯಣ, ಆತ್ಮ ರಾಮ, ಆತ್ಮ ರಾಮ, ಆತ್ಮ ರಾಮಾನಂದರಮಣ, ಅಚ್ಯುತ ಕೇಶವ ಹರಿನಾರಾಯಣ, ಅಚ್ಯುತ ಕೇಶವ ಹರಿನಾರಾಯಣ, ಆತ್ಮ ರಾಮ ಆನಂದರಮಣ, ಆತ್ಮ ರಾಮ ಆನಂದರಮಣ, ಭವಭಯಹರಣ ವಂದಿತ ಚರಣ, ಭವಭಯಹರಣ ವಂದಿತ ಚರಣ, ರಘುಕುಲಭೂಷಣ ರಾಜೀವಲೋಚನ, ರಘುಕುಲಭೂಷಣ ರಾಜೀವಲೋಚನ, ಆದಿನಾರಾಯಣ ಅನಂತ ಶಯನ, ಆದಿನಾರಾಯಣ ಅನಂತ ಶಯನ, ಸಚ್ಚಿದಾನಂದ ಸತ್ಯನಾರಾಯಣ, ಸಚ್ಚಿದಾನಂದ ಸತ್ಯನಾರಾಯಣ, ಆತ್ಮ ರಾಮ, ಆತ್ಮ ರಾಮ, ಆತ್ಮ ರಾಮಾನಂದರಮಣ, ಅಚ್ಯುತ ಕೇಶವ ಹರಿನಾರಾಯಣ, ಅಚ್ಯುತ ಕೇಶವ ಹರಿನಾರಾಯಣ, ಆತ್ಮ ರಾಮ ಆನಂದರಮಣ, ಆತ್ಮ ರಾಮ ಆನಂದರಮಣ, ಭವಭಯಹರಣ ವಂದಿತ ಚರಣ, ಭವಭಯಹರಣ ವಂದಿತ ಚರಣ, ರಘುಕುಲಭೂಷಣ ರಾಜೀವ.
ತ್ರ್ಯಂಬಕಂ ಯಜಾಮಹೇ.
ರಾಮನ ಹುಟ್ಟಿದ ದಿನ, ಇದೊಂದು ಸುದಿನ, ಪುಣ್ಯ ದಿನ. ಇಂಥ ಒಂದು ಶ್ರೀಮನ್ ನಾರಾಯಣ ನಮಗೆಲ್ಲರಿಗೂ ಗೊತ್ತಿರೋ ಥರ ಭೂಮಿಗೆ ಬಂದು ಅವತರಿಸಿದಂಥ ಒಂದು ಅವತಾರದ ದಿನ ಇವತ್ತು. ಸಾವಿರಾರು ವರ್ಷ, ನಾವು ಸಾವಿರಾರು ವರ್ಷ ಅಂತ ಹೇಳ್ತೀವಿ, ಮೇ ಬಿ ಲಕ್ಷಗಟ್ಟಲೆ ವರ್ಷ ಇರ್ಬೋದು. ಆ ಕಾಲದಿಂದ ಇಂಥ ಒಂದು ಪುಣ್ಯ ದಿನ, ಆಧ್ಯಾತ್ಮಿಕ ದಿನವನ್ನು ನಾವು ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಇನ್ನೊಬ್ರು ಅತಿಥಿ ನಮ್ಮ ಇದಕ್ಕೆ ರವಿಕುಮಾರ್ ಅವರು. ಸೊ ನಾವು ನಿನ್ನೆ ರಾತ್ರಿ ಫೋನ್ ಮಾಡಿದ್ದವರಿಗೆ, ಸರ್ ಇಂಥ ಒಂದು ಪ್ರೋಗ್ರಾಮ್ ಇಟ್ಕೊಂಡಿದ್ದೀವಿ, ನೀವು ಮತ್ತೆ ಬರಬೇಕು ಅಂತ. ಸೊ ಇವರಲ್ಲಿ ಸಾಮ್ಯತೆ ಏನಂದ್ರೆ, ನೀವು ಅವರಿಗೆ ಕಾಲ್ ಮಾಡಿದ್ರೆ ಮೊದಲ ಕಾಲಿನ ಮೊದಲ ಶಬ್ದ ಮತ್ತು ಕೊನೆಯ ಶಬ್ದ ಜೈ ಶ್ರೀರಾಮ್. ಸೊ ಅದು ಇವರಿಬ್ಬರಲ್ಲಿರುವಂಥ ಒಂದು ಸಾಮ್ಯತೆ. ಹಾಗಾಗಿ ಅಂಥವರು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದು ನಮ್ಮದು ಸೌಭಾಗ್ಯ ಅಂತ ಅನ್ಕೊಳ್ತೀನಿ. ಸೊ ಚೇತನ್ ಸರ್ ನಮ್ಗೆಲ್ರಿಗೂ ಗೊತ್ತು, ಒಂದು ಆಪ್ಟಿಕಲ್ ಬಿಸ್ನೆಸ್ ಅಲ್ಲಿ ಮುಂಚೂಣಿಯಲ್ಲಿ ಓಡ್ತಿರುವಂಥ ಒಬ್ರು ಉದ್ಯಮಿದಾರರು ಇವತ್ತು ಅವರು ನಮ್ಮ ಜೊತೆ ಇದ್ದಾರೆ. Thank you sir, ನೀವು ಏನು ಸೆಕೆಂಡ್ ಕ್ವಶನ್ ಕೇಳದೆ ಬರೋ ಒಪ್ಕೊಂಡಿದ್ದೀರಾ. So we are really happy for it. So ಇನ್ನು ರವಿ ಸರ್ ಅವರು ನಮಗೆ ಮೊನ್ನೆ ಮೊನ್ನೆ ಪರಿಚಯ ಆದವರು, ನಿಮಗೆಲ್ಲರಿಗೂ ಕೆಲವೊಬ್ಬರಿಗೆ ಗೊತ್ತಿರ್ಲಿಕ್ಕಿಲ್ಲ. ಇವರು 21 ವರ್ಷಗಳಿಂದ ಸಮಾಜ ಸೇವೆಯಲ್ಲಿ ಅವರನ್ನು ತೊಡ್ಕೊಂಡಿದ್ದಾರೆ. ಅವರು ಗೋ ಸಂರಕ್ಷಕರು. ಹಾಗೆ ಅವರು 20,000 ಇಪ್ಪತ್ತ ಮೇಲೆ ಹಾವುಗಳನ್ನ ಹಿಡಿದಿದ್ದಾರೆ ಅಂತಂದ್ರೆ ತಪ್ಪಾಗುತ್ತೆ, ಸಂರಕ್ಷಿಸಿದ್ದಾರೆ ಅವರು. ರೆಸ್ಕ್ಯೂರ್. 21 ವರ್ಷದಿಂದ ಯಾವುದೇ ಹಣದ ಆಕಾಂಕ್ಷೆ ಇಲ್ಲದೆ ಅವರು ಸಮಾಜ ಸೇವೆಯಲ್ಲಿ ತೊಡ್ಕೊಂಡಿದ್ದಾರೆ. ಅವರು ಗೋರಕ್ಷಣೆ, ಎಲ್ಲ ಪ್ರಾಣಿ ರಕ್ಷಣೆ, ಪಕ್ಷಿ ರಕ್ಷಣೆಗಳನ್ನ ಮಾಡ್ತಾ ಇದ್ದಾರೆ ಅಂಥವರು. ಹಾಗೆ ಅವರು ಮುಂಚೂಣಿಯಲ್ಲಿರುವಂತಹ ಯುವ ರಾಜಕಾರಣಿ ಕೂಡ ಹೌದು. ಅಂಥವರು ಈ ಸಿಸ್ಟಮ್ ಏನಿದೆ ನಮ್ದು ಕರಪ್ಷನ್ ಸಿಸ್ಟಮ್ ಅಲ್ಲಿ ಇಂಥ ಪ್ರಾಮಾಣಿಕ ವ್ಯಕ್ತಿಗಳು ನಮಗೆ ಬಿಸ್ನೆಸ್ ಮ್ಯಾನ್ಸು ಬೇಕು, ಹಾಗೆ ನಮಗೆ ರಾಜಕಾರಣಿಗಳು ಬೇಕು. ಏನಕ್ಕೆಂದ್ರೆ ರಾಮರಾಜ್ಯ ಮಾಡಬೇಕು ಅಂದ್ರೆ ಇಂಥವ್ರು ಸಾವಿರ ಸಾವಿರ ಜನಗಳು ನಮಗೆ ಬರಬೇಕು. ನಮ್ಮಂಥ ಕಾಮನ್ ಪೀಪಲ್ಗೆ ಇಂಥವ್ರು ತುಂಬಾ ಅವಶ್ಯಕತೆ ಇದೆ. ನಾವು ಅವರನ್ನ ಯಾಕೆ ಇವತ್ತು ಚೂಸ್ ಮಾಡಿದ್ವಿ ಅಂದ್ರೆ, ಇದು ರಾಮನ ದಿನ, ರಾಮನ ಹುಟ್ಟಿದ ದಿನ. ಹಾಗಾಗಿ ಇಂಥವರು ಈ ಫಂಕ್ಷನ್ಗೆ ಇವರಿಗಿಂತ ಸೂಟೇಬಲ್ ಪರ್ಸನ್ ನಮಗೆ ಪ್ರಾಬಬ್ಲಿ ಹುಡುಕ್ರೆ ಸ್ವಲ್ಪ ಕಷ್ಟವೇನೋ, ಹಾಗಾಗಿ ನಾವು ಕರೆದಿದ್ದೀವಿ. Thank you so much sir ಬಂದಿದ್ದಕ್ಕೆ. ಇಂಥ ಒಂದು ಪ್ರೋಗ್ರಾಮ್ಗೆ ತುಂಬ ತುಂಬ ಧನ್ಯವಾದಗಳು ನಮ್ಮ ಕಡೆಯಿಂದ. ಸೊ ಚೇತನ್ ಸರ್, ನೀವು ಈ ಒಂದು ಕಾರ್ಯಕ್ರಮದಲ್ಲಿ ರಾಮನ ಇದಕ್ಕೆ ಶುಭಾಶಯದ ಮಾತುಗಳನ್ನ, ಅಲ್ಲ ನೀವು ಶುಭಾಶಯ ಹೇಳಿದ್ರೆ ಆಯ್ತು ಸರ್.
ಅದೊಂಚೂರು ಮಾತಾಡಿ ಸರ್.
ರವಿ ಸರ್.
ಜೈ ಶ್ರೀರಾಮ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು Ravi Kumar M Gowda ಅಂತ. ನಾನೊಬ್ಬ ಪರಿಸರ ಪ್ರಾಣಿ ಪಕ್ಷಿ ಸಂರಕ್ಷಕ. 21 ವರ್ಷದಿಂದ ಎಲ್ಲ ಬಗೆಯ ಪ್ರಾಣಿ ಪಕ್ಷಿಗಳನ್ನ ರಕ್ಷಣೆ ಮಾಡ್ತಾ ಬರ್ತಿದ್ದೀನಿ. ಸುಮಾರು ಒಂದು 20,000ಕ್ಕಿಂತ ಹೆಚ್ಚು ಎಲ್ಲ ಬಗೆಯ ಹಾವುಗಳನ್ನ ಉಚಿತವಾಗಿ ರಕ್ಷಣೆ ಮಾಡ್ತಾ ಬರ್ತಿರೋದು. ಈಗ ಬೀದಿ ಬದಿಗಳಲ್ಲಿ ಆಕ್ಸಿಡೆಂಟ್ ಆಗಿರೋ ಹಸುಗಳು, ದನ ಕರು ಇರುತ್ತಲ್ಲ, ಅದೇನಾದರೂ ಹುಷಾರಿಲ್ಲ ಅಂತ ಹೇಳಿದ್ರೆ ಅದನ್ನು ಹುಷಾರು ಮಾಡಿ ತಿರ್ಗಾ ಅದೇ ಜಾಗಕ್ಕೆ ಸೇರಿಸುವಂಥ ಕೆಲಸ ಮಾಡ್ತಾ ಬರ್ತಿದ್ದೀನಿ. ಅದ್ರ ಜೊತೆಗೆ ಇದೇ ಇಸ್ವಿ ಅಂದರೆ 2025ನೇ ಇಸ್ವಿಲಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆ ಬರ್ತಾ ಇದೆ. ನಾನು ಕೂಡ BJPಯಲ್ಲಿ ಆಕಾಂಕ್ಷಿಯಾಗಿದ್ದೀನಿ. ಪ್ರತಿಯೊಬ್ಬರು ನಾನು ಕೇಳ್ಕೊಳ್ಳೋದೇನು ಅಂದರೆ, ನಾವು ಮಾಡ್ತಾ ಇರೋ ಎಲ್ಲ ಕೆಲಸಗಳನ್ನ ಗುರುತಿಸಿ ನಮ್ಗೆ ಪ್ರೋತ್ಸಾಹ ಮಾಡಿ. ಮತ್ತು ಹೆಗ್ಡೇಜಿ ಅವ್ರಿಗೆ ಹಾಗೂ ನಮ್ಮ ವಿನಯ್ ಅವ್ರಿಗೆ thanks ಹೇಳ್ತೀನಿ. ಯಾಕಂದರೆ ಮೊನ್ನೆ ನನ್ನ ಪರಿಚಯ ಆಗಿದ್ದವರು ಒಂದು ಹಾವನ್ನ ರಕ್ಷಣೆ ಮಾಡಿದೆ, ಅದು ಏಟಾಗಿತ್ತು, ಅದನ್ನು ತೊಗೊಂಡೋಗಿ ಟ್ರೀಟ್ಮೆಂಟ್ ಮಾಡಿಸಿ ಹುಷಾರು ಮಾಡಿಸಿದೆ. ನನ್ನ ದರ್ದನ್ನು ಮೊನ್ನೆ ಕೂಡ ಬಂದಿದ್ದೆ, ಅಲ್ಲಿ ಸಿಕ್ಕಲಿಲ್ಲ, ಆದರೆ ಪಕ್ಕದಲ್ಲಿ ಇನ್ನೊಂದು ಕಡೆ ಸಿಕ್ತು. ವಿನಯ್ ಕೂಡ ಅವ್ರ ಜೊತೆಲಿ ಕರ್ಕೊಂಡೋಗಿ ಅವ್ರ ಕೈಲೂ ಹಾವನ್ನ ನಾಗರನ್ನ ಮುಗಿಸಿ ಅವ್ರ ಕೈಲೂ ರಕ್ಷಣೆ ಮಾಡಿಸುತ್ತೆ ನಾನು.
ಚಪ್ಪಲಿ ಬಡೀರಿ, ಚಪ್ಪಲಿ ಬಡೀರಿ, ಚಪ್ಪಲಿ ಬಡಕ್ಕೆ ನಾವು ಹೇಳ್ಬೇಕಲ್ಲ,
ಮತ್ತೊಮ್ಮೆ ಈ ಅಸೋಸಿಯೇಷನ್
ಚಪ್ಪಲಿ ಬಡಿಯೋಕ್ಕೂ ನಾವು ಹೇಳ್ಬೇಕಲ್ಲ.
ರಾಜ್ ಫಾರೆಸ್ಟ್ರಿ ಅವರು ಎಷ್ಟು ಜನ ಇದ್ದೀರಿ ಎಲ್ಲ ಪ್ರತಿಯೊಬ್ಬರಿಗೂ ಮತ್ತೊಮ್ಮೆ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು. ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ. ಕಷ್ಟಪಟ್ಟು ಕೆಲಸ ಮಾಡೋರನ್ನ ಪ್ರೋತ್ಸಾಹ ಮಾಡಿ. ಜೈ ಶ್ರೀರಾಮ್. ಜೈ ಶ್ರೀರಾಮ್.
ಹಾಂ.
ಅಂಕಲ್.